ಚುನಾವಣೆ ಚುನಾವಣೆ ತಮ್ಮೆಲ್ಲರಿಗೂ ಗೊತ್ತಿದೆ. ಇಡೀ ಕೋಲಾರ ಜಿಲ್ಲೆಯ ಎಲ್ಲ ಕಣ್ಣುಗಳು ಕೂಡ ಮುಳುಬಾಗಿಲ ಮೇಲೆ ಬಿದ್ದಿತ್ತು. ಯಾಕಂದ್ರೆ ಅಷ್ಟು ಜಿದ್ದಾಜಿದ್ದಿಯಾಗಿ ಎಲೆಕ್ಷನ್ ನಡೆದಿತ್ತು. ಬಹುಶಃ ಎಲ್ಲೋ ಒಂದು ಕಡೆ ದೇವರು ನಮಗೆ ವರ ಕೊಟ್ಟಿದ್ದಾರೆ. ಇವತ್ತು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ, ಸತ್ಯಮೇವ ಜಯತೆ. ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ. ಹದಿನೈದು ವರ್ಷಗಳ ಹಿಂದನೂ ನಾವು ಈ ಜಯಕ್ಕೋಸ್ಕರ, ಇಂಥ ಜೈಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಅದು ಮೊದಲು ಲಾಸ್ಟ್ ಐದು ವರ್ಷ ಹಿಂದೆ ಇದೇ ಕಾಡೇಪಲ್ಲಿ ನಾಗರಾಜಣ್ಣವರ ಒಂದು ಜಯದ ಮುಖಾಂತರವಾಗಿ ಇಲ್ಲಿ ಸ್ಟಾರ್ಟ್ ಆಯಿತು. ಇವತ್ತು ಕೂಡ ಮರು ಆ ಸತ್ಯ ನಮಗೆ ವಾಪಸ್ ಬಂದಿದೆ. ಇವತ್ತು ಇವರಿಬ್ಬರನ್ನ ಗೆಲ್ಸಕ್ಕೆ ಇವತ್ತು ನಾನು ಹೇಳ್ಬಾರ್ದು, ನಾನು ಹಿಂದೆಂದೂ ಕಂಡಿಲ್ಲ ಇರ್ತಕ್ಕಂಥ ಒಂದು ಸತ್ಯವನ್ನು ಹೇಳ್ತೀನಿ. ಬಹುಶಃ ಎಲ್ಲಾ ಲೀಡರ್ಗಳು, ಎಲ್ಲಾ ನಾಯಕರು ಸಹ ಸೇರಿ ಹಗಲು ರಾತ್ರಿ ಕೂಡ ಇದನ್ನ ಕೆಲಸ ಮಾಡಿದ್ವಿ, ಎಲ್ಲಾ ಕೆಲಸ ಮಾಡಿದ್ದಾರೆ. ಈ ಜಯ ಏನಿದೆ ಕೂಡ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಸಲ್ತದೆ. ಇದು ಅವರ ಒಂದು ಒಂದು ಇದರಿಂದ ಇವತ್ತಾಗಿದೆ. ಖಂಡಿತ ಸಾಕಷ್ಟು ನಾಯಕರು ಕೂಡ ಇದರಲ್ಲಿ ದುಡಿದಾರೆ. ಅದರಲ್ಲಿ ಆನಂದ್ ರೆಡ್ಡಿ ಅವರು ಮತ್ತು ಮುರಳಿ ಅವರು ಹಾಗೂ ಇನ್ನಿತರೆ ನಾಯಕರು ಎಲ್ಲ ಹೆಸರು ಹೇಳ್ತೀನಿ. ನಮ್ಮ ಶ್ರೀನಿವಾಸ ರೆಡ್ಡಿ ಇರ್ಬೋದು, ಡಾಕ್ಟರ್ ಪ್ರಕಾಶ್ ಅವ್ರು ಇರ್ಬೋದು, ಡಾಕ್ಟರ್ ಶಶಿಕಾಂತ್ ಇರ್ಬೋದು, ರಘುಪತಿ ರೆಡ್ಡಿ ಇರ್ಬೋದು, ಇನ್ನೂ ಸುಮಾರು ಜನ, ಜಗದೀಶ್ ಅವರು, ಇವತ್ತು ಸಾಕಷ್ಟು ಜನ ಕೂಡ ಇದನ್ನ ಸೇರಿ ಒಂದು ಟೀಮ್ ವರ್ಕ್ ಮಾಡಿ ಈ ಟೀಮ್ ವರ್ಕ್ ಮತ್ತೆ ವಾಪಸ್ ನಮ್ಮ ಕೈಗೆ ಬಂದಿದೆ. ಇವತ್ತು ಓಟ್ ಹಾಕಿರ್ತಕ್ಕಂಥ ಎಲ್ಲಾ ಡೆಲಿಗೇಟ್ಸ್ ಕೂಡ ಅನಂತ ಅನಂತ ಧನ್ಯವಾದ ಸಲ್ಲಿಸ್ತಾ, ಸಾಕಷ್ಟು ಡೆಲಿಗೇಟ್ಸ್ ಕೂಡ ನಮ್ ಕೈ ಕೊಟ್ಟಿದ್ದಾರೆ. ಅದ್ರಲ್ಲೂ ಕೂಡ ನಾನು ಮೆಚ್ಚುಗೆ ಹೇಳ್ತಾ ಇಲ್ಲ, ಸಾಕಷ್ಟು ನಂಬಿಕೆ ನಂಬಿಕೆ ತುಂಬಾ ಹುಸಿ ಆಯ್ತು. ನಮ್ದು ಐವತ್ತು ಮೇಲೆ ರೀಚ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಹದಿನೈದು ಓಟು ಕೂಡ ನಮ್ದು ಕ್ಯಾಪ್ಚರ್ ಆಗಿದೆ. ಸೊ ಮುಂದಿನ ದಿವಸಗಳಲ್ಲಿ ಉತ್ತಮ ಆಡಳಿತ ಕೊಡ್ಲಿಕ್ಕೆ ಉತ್ತಮ ಸಂಘ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಯಾಕಂದ್ರೆ ಉತ್ತಮ ಡೈರೆಕ್ಟರ್ಗಳು ಇವತ್ತು ಡಿ ಸಿ ಸಿ ಬ್ಯಾಂಕ್ ನಮ್ದಾಗಿದೆ, ಕೆ ಎಂ ಎಫ್ ನಮ್ದಾಗಿದೆ. ಮುಂಬರುವ ಚುನಾವಣೆಗೋಸ್ಕರ ಇನ್ನೂ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ಒಬ್ಬ ಶಾಸಕನಾಗಿ ನೀವೇನ್ ನನಗೆ ನಂಬಿಕೆ ಇಟ್ಟು ಗೆಲ್ಸ್ಕೊಟ್ಟಿದ್ರೆ ಖಂಡಿತವಾಗ್ಲೂ ಅದು ವಾಪಸ್ ಕೊಟ್ಟಿದ್ದೀನಿ, ನಿಮ್ ಋಣ ತೀರಿಸ್ಕೊಂಡಿದ್ದೀನಿ. ಸೊ ಮುಂದಿನ ದಿವಸದಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ, ಒಂದು ಮುಳಬಾಗಿಲು ಅಭಿವೃದ್ಧಿಗೆ ನಿಮ್ಮ ಸಹಾಯ ಬೇಕಾಗುತ್ತೆ, ಲೀಡರ್ಸ್ ಒಂದು ಸಹಾಯ ಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತೇನು ಗೆದ್ದಿರ್ತಕ್ಕಂಥ ಎಲ್ಲ ಇಬ್ಬರು ನಮ್ಮ ಕಾಡೇಪಲ್ಲಿ ನಾಗರಾಜ್ ಸರ್ ಒಂದು ಪೂರ್ವಕ್ಕೆ, ನಮ್ಮ ಶ್ಯಾಮೇಗೌಡರು ಪಶ್ಚಿಮ ನಿಂತಿದ್ರು. ನಲವತ್ನಾಲ್ಕು ಓಟ್ ತಗೊಂಡು ಶ್ಯಾಮೇಗೌಡರು ಗೆದ್ದಾರೆ, ಮೂವತ್ತೈದು ಓಟ್ ತಗೊಂಡು ನಮ್ಮ ಮೂವತ್ತೇಳು ಮೂವತ್ತೈದು ಮೂವತ್ತೈದು ಓಟ್ ತಗೊಂಡು ನಮ್ಮ ಕಾಡೇಪಲ್ಲಿ ಗೆದ್ದಾರೆ. ಇವ್ರಿಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ನಿಮ್ಮಲ್ಲಿ ನೀವು ಅನ್ಕೊಂಡಿದ್ದಷ್ಟು ಆಗಿಲ್ಲ ಅಂತ.
ಅಲ್ಲ ನಮಗೆ ಅಲ್ಲ ನಮಗೆ ನಮಗೆ ಗೊತ್ತಿ ಅದನ್ನೇ ಹೇಳಿದ್ದಲ್ವಾ, ಹದಿನೈದು ಓಟ್ ಇನ್ನೂರಕ್ಕೆ
ತಾನೇ ತಾನೇ ಎಮ್ ಎಲ್ ಅವ್ರು ಹೇಳಿ.
ಅಲ್ಲಿ ಯಾರು ಅದು ಹೆಚ್ಚು ಕಮ್ಮಿ ಮಾಡಿ
ನೀವೇನ್ ಮಾತಾಡ್ತೀರಾ ಸರ್?
ಅದ್ ಹೇಳಕ್ಕಾಗುತ್ತಾ? ಗೊತ್ತಾಗುತ್ತಾ ಅಲ್ಲಿ?
ಅಲ್ಲ, ನಿಮ್ ಜೊತೆಲಿ ಇದ್ದವ್ರು ಮಾಡಿದ್ರು.
ಸರ್ ನೀವೇನ್ ಹೇಳಕ್ಕಾಗತ್ತಾ ಸರ್?
ಅಲ್ಲ, ನಮ್ ಜೊತೆಲಿ ಇದ್ದಾರಂದ್ರೆ ಯಾರು ಅಂತ ಐಡೆಂಟಿಫೈ
ಹೌದಲ್ವಾ ಸರ್?
ಐವತ್ತು ಜನ ಎತ್ಕೊಂಡು
ಒಂದ್ ನಿಮಿಷ.
ಐಡೆಂಟಿಫೈ ಮಾಡಕ್ ಆಗಲ್ಲ ಸರ್.
ಹ್ಮ್
ಸೊ ಏನ್ ಹೇಳ್ತಾ ಇದ್ರಿ, ತ್ರಿಕೋಣ ಸ್ಪರ್ಧೆ ಇದ್ದಾಗ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ತ್ರಿಕೋಣ ಸ್ಪರ್ಧೆ ಇದ್ದಾಗ ಮೂವತ್ತೈದು ಓಟ್ ಮೇಲೆ ಯಾರು ತಗೋತಾರೋ ಗೆಲ್ತಾರ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಅದೇ ರೀತಿ ಆಯ್ತು. ಯಾಕಂದ್ರೆ ಒನ್ ಟು ಒನ್ ಆಗಿರೋ ತುಂಬಾ ಫೈಟ್ ಬೀಳ್ತಾ ಇತ್ತು. ತ್ರಿಕೋಣ ಸ್ಪರ್ಧೆಯಲ್ಲಿ ಕೂಡ ತುಂಬಾ ಫೈಟ್ ಬಿತ್ತು. ಕಾಂಗ್ರೆಸ್ ಥರ್ಡ್ ಪ್ಲೇಸ್, ಈಗ ನಮಗೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಸೆಕೆಂಡ್ ಪ್ಲೇಸ್ ಬಂದಿದ್ದಾರೆ. ಸೊ ನಾನು ಒಂದೇ ಮಾತಾಡೋದು, ಸತ್ಯಮೇವ ಜಯತೆ, ಓಕೆನಾ? ಇದೊಂದಕ್ಕೆ ಉತ್ತರ ಕೊಡ್ತೀನಿ.
ನಿಮ್ ಜೊತೆಲಿ ಇದ್ಕೊಂಡೇ ಕೈ ಕೊಟ್ಟಿದ್ದಾರೆ.
ಅಲ್ಲ, ನಾನು ಎಲೆಕ್ಷನ್ ಅಂತಂದ್ಮೇಲೆ ಅವೆಲ್ಲ ಕಾಮನ್, ಎಲೆಕ್ಷನ್ ಅಂತಂದ್ಮೇಲೆ ಕಾಮನ್. ಸೊ ಖಂಡಿತವಾಗ್ಲೂ ಅಭಿವೃದ್ಧಿಗೋಸ್ಕರ ಒಂದು ಪಾಸಿಟಿವ್ ಎನರ್ಜಿ ತಗೊಂಡು ಹೋಗೋಣ. ಸರ್ವತ್ರ ನಾವೆಲ್ಲ ಸೇರಿ ಮುಳಬಾಗಿಲ ಅಭಿವೃದ್ಧಿಗೆ ನಾವು ಒತ್ತು ಕೊಡೋಣ.
ಸರ್, ಆಮೇಲೆ ನಿಮ್ದು ಕಾರ್ ಏನೋ ಘೋಷಣೆಗಳು ಕೂಗಿದ್ರು ಅಂತ.
ಅಲ್ಲ, ನಾನು ಕಾರು ಹೋದಾಗ ಘೋಷಣೆ ಕೂಗಿದ್ರು, ಬರ್ಬೇಕಾದ್ರೆ ಘೋಷಣೆ ಕೂಗಿದ್ರು, ಬರ್ಬೇಕಾದ್ರೆ ತುಂಬಾ ಅತಿರೇಕ ಘೋಷಣೆ ಕೂಗಿದ್ರು. ನಾನೇ ಹಿಡಿದೋದೆ. ಯಾಕಂದ್ರೆ ಅದಲ್ಲ, ಯಾಕಂದ್ರೆ ಎಲೆಕ್ಷನ್ ಅಂತಂದ್ಮೇಲೆ ಇದೆಲ್ಲ ಕಾಮನ್ ಆಗಿ ಇದ್ದೇ ಇರ್ತದೆ.
ಲಾಸ್ಟ್ ನಾವೇ ಘೋಷಣೆಗಳು ಕೂತ್ಕೊಂಡು
ಆದ್ರೆ ಒಬ್ಬ ಶಾಸಕರು ಬಂದಾಗ ಶಾಸಕರು ಬಂದಾಗ ಸೊ ನನ್ನ ಮೇಲೆ ಒಂದು ಅಗೌರವವಾಗಿರ್ತಕ್ಕಂಥ ನಡೆಸಿದ್ದು ನನಗೂ ಎಲ್ಲ ಒಂದ್ ಕಡೆ ಬೇಜಾರಾಯ್ತು. ಅದಕ್ಕೆ ನಾನೇ ನುಗ್ಗಿ ಒಳಗಡೆ ಹೋದೆ. ಯಾರಪ್ಪ ಕೂಗ್ತಾ ಇರೋದು, ಕೈ ತೋರಿಸಿ ಬೈಲಿಕ್ಕೆ ಸ್ಟಾರ್ಟ್ ಆಯ್ತು. ಆಗ ನಾವು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಆಗಲ್ಲ, ನಾನೇ ಒಳಗಡೆ ಹೋದೆ, ಬರ್ರಪ್ಪ ಬೈರಿ ಅಂದ್ಬಿಟ್ಟು. ಸೊ ಅಷ್ಟೊತ್ತಿಗೆ ನಮ್ಮವರು ನುಗ್ಗಿದ್ರು. ಸೊ ನಾನೊಂದು ಹೇಳ್ತೀನಿ, ಎಲೆಕ್ಷನ್ ಅಂತಂದ್ಮೇಲೆ ಇವೆಲ್ಲ ಕಾಮನ್ ಆಗಿರ್ತದೆ. ಎಲೆಕ್ಷನ್ ಅಂದ್ರೆ ಎಲೆಕ್ಷನ್ ರೀತಿ ತಗೋಬೇಕಾಗುತ್ತೆ. ಸೊ ಖಂಡಿತವಾಗ್ಲೂ ಇದು ಜೆ ಡಿ ಎಸ್ ಪಕ್ಷಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಜಯ. ಇಡೀ ಸರ್ವತೋಮುಖ ಎಲ್ಲಾ ಕಾರ್ಯಕರ್ತರು, ನಾಯಕರು ಎಲ್ಲ ಸೇರಿ ಇವರಿಬ್ಬರನ್ನ ಎರಡಕ್ಕೆರಡು ಗೆದ್ದಿದ್ವಿ. ಸೊ ಆ ಭಗವಂತನಿಗೆ, ಆ ಆಂಜನೇಯ ಸ್ವಾಮಿಗೆ, ಕುರುಡುಮಲ ವಿನಾಯಕನಿಗೆ, ಆ ದರ್ಗಾ ಅಯ್ಯಪ್ಪನಿಗೆ thanks ಹೇಳಕ್ ಇಷ್ಟಪಡ್ತೀನಿ.
ಸರ್, ಮಹಿಳೆದು ಎಲ್ಲ ಹೆಚ್ಚು ಕಮ್ಮಿ ಆಯ್ತಲ್ಲ, ಮಹಿಳೆದು ಗೆಲ್ಲೋದ್ರಲ್ಲಿ ಇದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ
ಸರ್, ಆಮೇಲೆ ಈ ಚುನಾವಣೆ
ಅದು ಅದು
ಮಹಿಳೆ.
ನೀವೇ ಹೇಳ್ತೀರ ಸ್ವಲ್ಪ.
ಅಲ್ಲ ಸ ಏನಾಯ್ತು ಅಂದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳಿದ ಗಂಟೆ ಕೇಳಿ.
ಅಲ್ಲ, ನೀವು ಹೇಳಿದ್ದೀರಿ.
ಸೊ ಮಹಿಳೆದೇನಾಯ್ತು, ತ್ರಿಕೋಣಿ ಸ್ಪರ್ಧೆಯಲ್ಲಿ ಯಾರು ಇಪ್ಪತ್ತೈದು ಮೇಲೆ ತಗೊಂತಾರ ಅವ್ರು ಗೆಲ್ತಾರಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಇಪ್ಪತ್ತೈದು. ಸೊ ಮೂರು ಜನಕ್ಕೆ ಜಿದ್ದ ಜಿದ್ದಿ ಬಂದಾಗ ಎಲ್ಲೋ ಒಂದ್ ಕಡೆ ಅದು ಎಡವಟ್ಟಾಗಿದೆ. ಸೊ ಅದೇನಾಗಿದೆ ಅಂತ ಅದು ಕಾದ್ ನೋಡ್ತೀನಿ. ಸೊ ಮುಂದಿನ ದಿವಸ ಕೂಡ ಆ ವ್ಯಕ್ತಿಗೆ, ಆ ಒಂದು ಅಭ್ಯರ್ಥಿಗೆ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈ ಚುನ ಈ ಚುನಾವಣೆ ಗೆಲುವು ಮುಂದಿನ ಜ- ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಇದಕ್ಕೆ ದಿಕ್ಸೂಚಿ ಆಗುತ್ತಾ?
ಸರ್, ಈಗ ಸತತ
ಖಂಡಿತವಾಗ್ಲೂ ಡಿ ಸಿ ಸಿ ಬ್ಯಾಂಕ್ ದಿಕ್ಸೂಚಿ ಕೋಮುಲ್ಗಾಯ್ತು, Komul ದಿಕ್ಸೂಚಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿಗೆ ಇದು ದಿಕ್ಸೂಚಿ.
ಜಿಲ್ಲಾ ಪಂಚಾಯತ್.
ಸರ್ ಈಗ
ಖಂಡಿತವಾಗ್ಲೂ ಈ ಸಂಭ್ರಮಾಚರಣೆಯನ್ನ ಇದೇ ತಿಂಗಳು ಹದಿನೈದನೇ ತಾರೀಕು ಮೇಲೆ ಮಾನ್ಯ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ನಮ್ಮ ತಾಲೂಕ್ ಬರ್ತಾ ಇದ್ದಾರೆ. ಈ ಒಂದು ಸಂಭ್ರಮಾಚರಣೆಯನ್ನ ಇಡೀ ತಾಲೂಕಿನಾದ್ಯಂತ ಎಲ್ಲಾ ಕಾರ್ಯಕರ್ತರನ್ನ ಕರೆದು ಊಟ ಹಾಕೋ ಮುಖಾಂತರವಾಗಿ ಇದನ್ನ ಆಚರಣೆ ಮಾಡ್ತೀವಿ.
ಸರ್, ಈಗ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಿಮ್ ಜೊತೆ ಇದ್ರು. ಈ ಎಲೆಕ್ಷನ್ ಆದ್ಮೇಲೆ ಮತ್ತೆ ನೀವು ಮುಂದಾಗ ಇದಿದೆಯಾ ಸರ್?
ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಆಸೆ ನೆರವೇರಿಸ್ಕೊಂಬೋದು, ಯಾರು ಬೇಕಾದ್ರೂ ನಿಲ್ಬೋದು, ಆಯ್ತಲ್ವಾ? ಸೊ ಅವರು ಹಂಡ್ರೆಡ್ ಪರ್ಸೆಂಟ್ ಅವ್ರ ವರ್ಕ್ ಅವ್ರು ಮಾಡಿದ್ದಾರೆ. ಸೊ ಮಾಡಿದ್ದಾರೆ, ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟ ಆಗಲ್ಲ. ಯಾಕಂದ್ರೆ ಅದನ್ನ ನಮ್ಮ ಪಕ್ಷದ ಅಭ್ಯರ್ಥಿ ಇದ್ದಾಗ ನಾನು ಅದನ್ನೇನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನನಗೆ ಅದು ಸಂಕಟ ಆಗಿತ್ತು. ನಮ್ಮ ಪಕ್ಷದ ಅಭ್ಯರ್ಥಿ ಘೋಷಣೆ ಆದಾಗ ಖಂಡಿತವಾಗಿ ಸಂಕಟ ಆಗಿತ್ತು. ಎಲ್ಲೋ ಒಂದ್ ಕಡೆ ಗೆದ್ದೇ ಗೆಲ್ತೀನಿ ಅಂತ ನಂಬಿಕೆ ಅವ್ರಿಗಿತ್ತು. ಖಂಡಿತವಾಗ್ಲೂ ನಮ್ಮ team work called Kadepalli Nagaraj sir ಅವ್ರ ಗೆಲುವೇನಿದೆ ಟೀಮ್ ವರ್ಕ್, ಟೀಮ್ ವರ್ಕ್ ಇಂದ ನಾವು ಗೆದ್ದಿದ್ವಿ.
ಈ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನೆಕ್ಸ್ಟ್ ನಿಮ್ ಜೊತೆ ಮತ್ತೆ ಬರ್ಬೋದಾ ಮುಂದಿನ ಚುನಾವಣೆಗಳಲ್ಲಿ?
ನನಗ್ ಗೊತ್ತಿಲ್ಲ, ಅದು ನನಗ್ ಗೊತ್ತಿಲ್ಲ, ಅವ್ರನ್ನ ಕೇಳ್ಬೇಕು. ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ, ನಾನು ಹಿಂಗೆ ಹೇಳ್ತೀನಿ. ನನ್ ಸರ್ ಅದು ಎಲೆಕ್ಷನ್ ಬಂದ ನೋಡ್ಕೋಣ ಸರ್, ಖಂಡಿತವಾಗ್ಲೂ ಅದು ನನಗ್ ಗೊತ್ತಿಲ್ಲ, ಅದು ಅವರ ಇದಕ್ ಬಿಟ್ಟಿದ್ದು, ನನ್ನ ಅದು ಅವರು ಇದಕ್ ಬಿಟ್ಟಿದ್ದು.
ಅಲ್ಲ, ನೀವೇನಾದ್ರು ಪ್ರಯತ್ನ ಮಾಡ್ತೀರಾ ಸರ್ ಮತ್ತೆ ಪುನಃ?
ನಾನು ಅದನ್ನ ಈ ಸಮಯದಲ್ಲಿ ಹೇಳಕ್ ಇಷ್ಟ ಆಗಲ್ಲ. ನೀವು ಅವ್ರನ್ನೇ ಕೇಳ್ಬೇಕು ಪ್ರಶ್ನೆ, ನನ್ ಕೇಳಿದ್ರೆ ತಪ್ಪಾಗುತ್ತೆ.
ಆಮೇಲೆ ಇವರಿಬ್ಬರ ಗೆಲುವು ಮೊದಲೇ ನಿರೀಕ್ಷೆ ಮಾಡಿದ್ರಲ್ಲ ಸರ್?
ಹಂಡ್ರೆಡ್ ಪರ್ಸೆಂಟ್ ನಿರೀಕ್ಷೆ ಇತ್ತು ನನಗೆ, ಗೆದ್ದೇ ಗೆಲ್ತೀವನ್ನೋ ಕಾನ್ಫಿಡೆನ್ಸ್ ಇತ್ತು ನನಗೆ. ಯಾಕೆಂತಂದ್ರೆ ಖಂಡಿತವಾಗ್ಲೂ ನಮ್ಮ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಏನ್ ಕೈ ಹಿಡಿದಿದ್ರು ಆ ದಿಕ್ಸೂಚಿ ಇವರಿಬ್ರು ಗೆಲ್ತಾರಂತ ನಂಬಿಕೆ ನನಗಿತ್ತು.
ಸರ್, ಜಿಲ್ಲಾ ಮಟ್ಟದ ರಿಸಲ್ಟ್ ಬಗ್ಗೆ ಜಿಲ್ಲಾ ಮಟ್ಟದ ರಿಸಲ್ಟ್ ಬಗ್ಗೆ
ಒಂದೇ ಒಂದು ಸೀಟ್ ಕಮ್ಮಿ ಆಗಿದೆ. ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಒಂದು ಸೀಟ್ ಕಮ್ಮಿ ಆಗಿದೆ. ಒಂದು ಸೀಟ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದೇ ಒಂದು, ಯಾಕೆಂದ್ರೆ ಇದು ಬಂದು ಪ- ಚಿಹ್ನೆ ಇಲ್ಲ, ಚಿಹ್ನೆ ಇಲ್ಲ, ಓಕೆನಾ?
ರೈಟ್, ನಾಲ್ಕೇ ಅಲ್ಲ ಸರ್ ಗೆದ್ದಿರೋದು.
ಒಂದ್ ಕಡೆ ಒಂದು ಕೆ ಎಚ್ ಮುನಿಯಪ್ಪರ್ ಕ್ಯಾಂಡಿಡೇಟ್ ಗೆದ್ದಿದ್ದಾರೆ, ಇನ್ನೊಂದ್ ಕಡೆ ಬಂದ್ಬಿಟ್ಟು ಎಸ್ ಎನ್ ಕ್ಯಾಂಡಿಡೇಟ್ ಗೆದ್ದಿದ್ದಾರೆ. ನಮ್ಮ ಸಿಂಡಿಕೇಟ್ ಅಲ್ಲಿ ಎರಡು ಗೆಲ್ಬೇಕಾಗುತ್ತೆ, ಎರಡು ಹೋಗಿದ್ದಾವೆ, ಮಿಕ್ಕಿದ್ದು ಏಳು ನಮ್ಮ ಕೈಗೆ ಬಂದಿದ್ದಾವೆ. ಸೊ ಮುಂದಿನ ದಿವಸ ಯಾರು ಸರ್ಕಾರದ ಒತ್ತಡ ಹಾಕಿ ನಾಮಿನೇಷನ್ ತಗೊಂಬತ್ತಾರೋ ಅವರು ಅಧ್ಯಕ್ಷ ಸ್ಥಾನ ಹಿಡಿತಾರೆ.
ಆಮೇಲೆ ಆಮೇಲೆ ಘಟಬಂಧನ್ ವಿ ಘಟಬಂಧನ್ ಇದ್ರಲ್ಲಿ ಒಂದು ಇದು ನಿಮ್ಗೇನೋ ಸಪೋರ್ಟ್ ಮಾಡಿದ್ರೆ ಮತ್ತೆ ನಮ್ಮ ನಾಗರಾಜನ್ ಅವರು ಪ್ರೆಸಿಡೆಂಟ್ ಆಗ್ಬೋದು.
ನಾನು ಒಂದೇ ಒಂದು ಮಾತನ್ನ ಹೇಳಬಲ್ಲೆ ಮಾಧ್ಯಮ ಮಿತ್ರರಲ್ಲಿ, ನನ್ನ ಪಕ್ಷಕ್ಕೆ ಮಾತ್ರ ನಾನು ಸೀಮಿತ, ಯಾವ ಪಕ್ಷದ ಬಗ್ಗೆ ನಾನು ಟೀಕೆ ಮಾಡಲ್ಲ. ಯಾಕೆಂತಂದ್ರೆ ಟೀಕೆ ಮಾಡಿದ್ರೆ ಇದ್ದಿದ್ದಕ್ಕೆ ನಾನು ಗೆಲ್ತಾ ಇರೋದು.
ಅಲ್ಲ, ನಿಮ್ಗೆ ಸಪೋರ್ಟ್ ಮಾಡಿದ್ರೆ,
ನಾನು ಗೆಲ್ ನಾನು ಯಾವ ವ್ಯಕ್ತಿ ಬಗ್ಗೆನೂ ಯಾವ ಪಕ್ಷದ ಬಗ್ಗೆನೂ ಟೀಕೆ ಮಾಡಲ್ಲ. ಪ್ರಜಾಪ್ರಭುತ್ವದಲ್ಲಿ ನಾನು ನಂಬಿ ತೊಂಬತ್ತೇಳು ಸಾವಿರ ಜನ ಓಟ್ ಹಾಕಿದ್ರಿ, ನಿಮ್ಮ ಒಂದು ಇದನ್ನ ಉಳಿಸ್ಕೊಳ್ಳೋದು ನನ್ನ ಧರ್ಮ. ಬಿಡಿ, ಆ ಪಕ್ಷ ಹಂಗೆ ಈ ಪಕ್ಷ ಹಿಂಗೆ ಅಂತ
ಅಲ್ಲ, ನಿಮಗೆ ಸಪೋರ್ಟ್ ಮಾಡಿದ್ರೆ ಅಧ್ಯಕ್ಷರಾಗ್ಬೋದಲ್ಲ.
ಅದು ಇವಾಗೆಲ್ಲ ಮಾತಾಡೋದಿಲ್ಲ, ಕಾಲಕ್ರಮೇಣವಾಗಿ ಮಾತಾಡ್ತೀವಿ.
Sir, S N K H team ಅವ್ರ ಜೊತೆ ನೀವು ಹೋಗ್ತೀವಿ.
ಇಲ್ಲ, ಇದನ್ನ ಈಗ ಮಾತಾಡೋದಿಲ್ಲ.
ಏ, ಅದೆಲ್ಲ ಇವಾಗ ನಮ್ ಜೆ ಡಿ ಎಸ್ ಆಮೇಲೆ ನಿರ್ಧಾರ ಮಾಡ್ತೀವಿ.
ನನ್ನ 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 ಪಕ್ಷದ ಐದು ಜನ ಗೆದ್ದಿದ್ದೀವಿ. ಖಂಡಿತವಾಗ್ಲೂ ಕುಮಾರಸ್ವಾಮಿ ಅವರ ಒಂದು ಕುಮಾರಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಮುಂದೆ ಏನ್ ಮಾಡ್ಬೇಕನ್ನೋದು ತೀರ್ಮಾನ ಮಾಡ್ಕೊತೀವಿ. ಓಕೆ, ನಾನು ಹೇಳ್ತೀನಿ, ದಯವಿಟ್ಟು ಎಲ್ಲ ನನ್ನ ಮತ ಬಾಂಧವರಿಗೆ ಏನು ಮೂವತ್ತೈದು ಜನ ಮತ್ತು ನಲವತ್ನಾಲ್ಕು ಜನ ಓಟ್ ಹಾಕಿದ್ರಿ, ಎಲ್ಲಾ ಮತ ಬಾಂಧವರು ಕೂಡ ಎಲ್ಲಾ ನಾಯಕರು ಕೂಡ ನಾನು ನಿಮಗೆ ಕೃತಜ್ಞತೆ ಸಲ್ಲಿಸ್ತೇನೆ, ನಿಮಗೆ ಪ್ರಣಾಮ ತಿಳಿಸ್ತೀನಿ.